Mira Danu Bunts, ನಮ್ಮ ಜವನೇರು, ನಮ್ಮ ಯುವ ಬ್ರಿಗೇಡ್, ಹೀಗೆ ಹಲವಾರು ಸಂಘ ಸಂಸ್ಥೆಗಳು, ಹಾಗೆ ಎಲ್ಲ ಸಂಸ್ಥೆಯಲ್ಲಿ ಹೋಗಿ ಸಕ್ರಿಯರಾಗಿ.
6, 7. ಓಕೆ. ಅಂದರೆ ಎಲ್ಲ ಕಾರ್ಯಕ್ರಮಕ್ಕೂ ನೀವು ಹೋಗ್ತೀರಾ, ತುಂಬ ಖುಷಿಯಿಂದ ಹೋಗ್ತೀರಾ.
ಮೀರಾಡಾನುವಿನಲ್ಲಿ ಈಗ ನಾನು ಮಹಿಳಾ ಅಧ್ಯಕ್ಷೆಯಾಗಿ ಅಲ್ಲಿ ಕೂಡ ನಾನು ಕೆಲಸ ಮಾಡ್ತಾ ಇದ್ದೀನಿ.
ಓಕೆ.
ನಮ್ಮ ಚಾನಲ್ನ ಎಲ್ಲ ವಿಡಿಯೋಗಳನ್ನು ನೋಡಲಿಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ.
ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಸುಜಾತಾ ಗಂಗಾಧರ್ ಶೆಟ್ಟಿ ಅವ್ರನ್ನ ಮೀಟ್ ಮಾಡ್ತಾ ಇದ್ದೀವಿ. ಅಂತ ಹೇಳಿದ್ರೆ ಇವ್ರ ಬಗ್ಗೆ ತುಂಬ ತಿಳ್ಕೊಳ್ಬೇಕಾದಂಥ ಒಂದು ವಿಶೇಷತೆ ಇದೆ ಅಂತೇಳಿ ಅಂದ್ಕೊಂಡಿದ್ದೀನಿ. ನಮಸ್ತೆ ಸುಜಾತಕ್ಕ, ನಿಮ್ಮ ಬಗ್ಗೆ ನಾನು ತುಂಬ ಕೇಳಿದ್ದೆ, ಸೋಷಲ್ ಸರ್ವಿಸಲ್ಲಿ ತುಂಬ ಒಂದು ಹೆಸರನ್ನ ಮಾಡಿದ್ರಿ. ಸೊ ನಿಮ್ಮ ಈ ಒಂದು ಆರಂಭಿಕ ಹೇಗಾಯಿತು?
ಆರಂಭಿಕ ಅಂದರೆ ನಾವು ಬೆಳೆದದ್ದು ಅವಿಭಕ್ತ ಕುಟುಂಬದಲ್ಲಿ.
ಹ್ಞೂ ಹ್ಞೂ
ನನ್ನ ಊರು ಕಾಪು. ಅಲ್ಲಿ ನಾವು ಒಂದು ಒಟ್ಟಾಗಿ ಒಂದು 18-20 ಮಂದಿ ಒಂದೇ ಮನೆಯಲ್ಲಿ ಇದ್ದೆವು. ಅವಿಭಕ್ತ ಕುಟುಂಬ ಅಂತೇಳಿ ಹೇಳ್ಬೋದು. ಅಲ್ಲಿ ನಾನು ಶಾಲೆ 10ನೇ ಕ್ಲಾಸ್ನವರೆಗೆ ಶಾಲೆ ಮುಗಿಸಿ, ಮತ್ತು 23 ವಯಸ್ಸಿನಲ್ಲಿ, ನಂದು 23ನೇ ವಯಸ್ಸಿನಲ್ಲಿ ನನಗೆ ಮದುವೆ ಆಯಿತು.
ಓಕೆ
ಮದುವೆ ಆಗಿ ಮೊದಲ ಬಾರಿಗೆ ನಾನು ಕಾಲಿಟ್ಟದ್ದು ಇದೇ ಮನೆಗೆ. ಈ ಮನೆಯಲ್ಲಿ ನನಗೆ ಈಗ 26ನೇ ವರ್ಷ ಈಗ ನಾನಿರೋದು ಮನೆ ಅಲ್ಲಿಯೇ ಇದ್ದೀನಿ.
ಓಕೆ ಓಕೆ ಹ್ಞೂ
ಕಾಶ್ಮೀರದ ಅಲ್ಲಿ ಒಂದು ಸಣ್ಣ ಚಾಲ್ನಲ್ಲಿ ನಮ್ಮ ಸಂಸಾರ ಶುರುವಾಯಿತು.
ಹ್ಞೂ ಹ್ಞೂ ಓಕೆ.
ಸ್ಟಾರ್ಟಿಂಗಿಗೆ ನಾನು ಮಕ್ಕಳಿಗೆ, ನನಗೆ ಮದುವೆಯಾಗಿ ಬಂದ ಮೇಲೆ ಇಲ್ಲಿ ತುಂಬ ಮಕ್ಕಳು ಎಲ್ಲ ಮುಸಲ್ಮಾನರದ್ದು, ಮರಾಠಿಯ ಮಕ್ಕಳು ಎಲ್ಲ, ಅವರಿಗೆ ವಿದ್ಯಾಭ್ಯಾಸದ ಸ್ವಲ್ಪ ಕೊರತೆ ಇತ್ತು.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ
ನಾನು ಮನೆಗೆ ಕರೆದು ಸ್ವಲ್ಪ ನನಗೆ ತಿಳಿದಷ್ಟು, ನಾನೇ ಕಲಿತದ್ದು ಕಮ್ಮಿ, ಆದರೂ ಟ್ಯೂಷನ್ ಕೊಡ್ತಿದ್ದೆ. ನನಗೊಂದು ಅದು ಹವ್ಯಾಸ ಆಗೋಯಿತು.
ಹ್ಞೂ ಅಂದರೆ ಏನಾದರೂ ಒಂದು ಮಾಡಬೇಕು ಅಂತ.
ಏನಾದರೂ ಒಂದು ಮಾಡಬೇಕಂತ ಮಕ್ಕಳೊಟ್ಟಿಗೆ ಇದ್ದೆ ನಾನು. ಹೀಗೆ ಮಾಡ್ತಾ ಮಾಡ್ತಾ ಮತ್ತೆ ಸ್ವಲ್ಪ ಹಣ ಕೂಡ ಬರಲಿಕ್ಕೆ ಶುರುವಾಯಿತು, ಅದು ಇನ್ಕಮ್.
ಓಕೆ. ಹ್ಞೂ ಹ್ಞೂ
ಮೊದಲು ಮೊದಲು ನಾನು ಫ್ರೀಯೇ ಕೊಟ್ಟದ್ದು, ಫ್ರೀಯಾಗೇ ಮಾಡಿದ್ದು.
ಹ್ಞೂ ಸ್ಟಾರ್ಟ್ ಮಾಡಿದ್ದು ಫ್ರೀಯಾಗಿ ಸ್ಟಾರ್ಟ್ ಮಾಡಿದ್ದು.
ವಿದ್ಯೆಯನ್ನು ದಾನ ಮಾಡಬೇಕಂತ ನನ್ನ ತಂದೆ ಹೇಳ್ತಿದ್ರು ಒಂದು ಮಾತು, ಅದರಲ್ಲಿ ನಾವು ಕಾಸು ಮಾಡಬಾರ್ದು ಅಂತ, ಹಣ ಮಾಡಬಾರ್ದು ಅಂತ.
ಹೌದು ಹೌದು. ಹ್ಞೂ
ಅದಕ್ಕೆ ದಾನವೇ. ಮತ್ತು ಅವರು ಕೊಟ್ಟರೆ ನಾನು ತಗೊಳ್ತಿದ್ದೆ, ಫೀಸ್ ಅಂತ ಹೇಳ್ತಿರ್ಲಿಲ್ಲ.
ಹ್ಞೂ
ಸ್ವಲ್ಪ ಅದು ನನ್ನ ಮನೆಗೆ ಖರ್ಚಿಗೆ ಆಗ್ತಿತ್ತು. ಹೀಗೆ ಮುಂದುವರಿತಾ ಮುಂದುವರಿತಾ ಎರಡು ಮಕ್ಕಳಾದವು.
ಹ್ಞೂ
ಒಂದು 2000ದಲ್ಲಿ ಒಬ್ಬ ಆದ, ಒಂದು 2003ರಲ್ಲಿ ಇನ್ನೊಬ್ಬ ಮಗ, ಎರಡು ಗಂಡು ಮಕ್ಕಳಾದವು.
ಹ್ಞೂ ಓಕೆ.
ಸುಖ ಸಂಸಾರ ಹೀಗೆ ಸಾಗ್ತಾ ಇತ್ತು. ಮತ್ತು 2009ರಲ್ಲಿ ನನಗೆ ಮನೆಯಲ್ಲಿ ಕೂತು ಇನ್ನು ಮಕ್ಕಳು ಸ್ವಲ್ಪ ದೊಡ್ಡವರಾದ್ರಲ್ಲ, ಮತ್ತು ಜವಾಬ್ದಾರಿ ಕೂಡ ಇತ್ತು ನನಗೆ.
ಹ್ಞೂ ಹ್ಞೂ ಹ್ಞೂ
ತಾಯಿ ಮನೆಯಲ್ಲಿ, ಗಂಡನ ಮನೆಯಲ್ಲಿ ಕೂಡ ನನ್ನದೊಂದು ಜವಾಬ್ದಾರಿ ಇತ್ತು. ಮುಂದೆ ನನ್ನ ಗಂಡನಿಗೆ ಜವಾಬ್ದಾರಿ ಇದ್ದರೆ ನನಗೂ ಕೂಡ ಜವಾಬ್ದಾರಿ ಅಲ್ವಾ.
ಹೌದು. ಹ್ಞೂ
ಇವರಿಗೆ ಹೆಗಲು ಕೊಡುವ, ಹೆಲ್ಪ್ ಮಾಡುವ ಅಂತ ಹೊರಟದ್ದು.
ಹೆಲ್ಪ್ ಮಾಡಲಿಕ್ಕೆ. ಹ್ಞೂ ಓಕೆ
ನನ್ನದು ಸ್ಟಾರ್ಟ್ ಆದದ್ದು ಚಿಕ್ಕ ಒಂದು ಕೆಲಸದಲ್ಲಿ, ಅದು ಪೋಲಿಯೋ ಮಕ್ಕಳಿಗೆ ಪೋಲಿಯೋ ಡ್ರಾಪ್ಸ್ ಹಾಕುವುದರಿಂದ ಸ್ಟಾರ್ಟ್ ಆದದ್ದು ಮೊದಲ ಕೆಲಸ ನಂದು.
ಓಕೆ. ಈ
ಹೊರಗಡೆ ಕಾಲಿಟ್ಟದ್ದೇ ನಾನು ಪೋಲಿಯೋ ಡ್ರಾಪ್ಸ್ನಿಂದ.
ಓಕೆ, ಗೌರ್ಮೆಂಟ್ ಹಾಸ್ಪಿಟಲ್ನಿಂದ ಸ್ಟಾರ್ಟ್ ಆಗ್ತದೆ.
ಗೌರ್ಮೆಂಟ್ ನ್ಯಾಷನಲ್ ಪ್ರೋಗ್ರಾಮ್ ಇತ್ತು ಫೆಬ್ರವರಿ 8ಕ್ಕೆ.
ಹ್ಞೂ ಓಕೆ. ಹ್ಞೂ ಹ್ಞೂ.
ಆವಾಗ ನಾನು ಜಾಯ್ನ್ ಆದೆ.
ಹ್ಞೂ.
8ಕ್ಕೆ ಜಾಯ್ನ್ ಆದಮೇಲೆ ಅಲ್ಲಿ ನಾನು ಸಾಯಿಲಿ ರಾಣಿ ಅಂತ ನನ್ನ ಒಬ್ಬಳು ಗೆಳತಿದ್ಲು.
ಓಕೆ.
ಅವಳು ಆಶಾ ಕಾರ್ಯಕರ್ತೆಯಾಗಿ ಕೆಲಸ ಮಾಡ್ತಿದ್ಲಂತೆ.
ಹ್ಞೂ.
ಅವಳು ಕೂಡ ಜಾಯಿನ್ ಆಗಿ 11 ದಿನ ಆಗಿದ್ದ ಅಷ್ಟೇ.
ಓಕೆ. ಹಾಂ.
ಅವಳು ಹೇಳಿದ್ಲು, ನಾನು ಕೂಡ ಜಾಯಿನ್ ಆಗಿದೆ, ನಿಮಗೆ ಫ್ರೀ ಇದ್ದರೆ ಬನ್ನಿ ಅಲ್ವಾ, 2 ಗಂಟೆ ಕೆಲಸ ನಮಗೆ, ಆರಾಮ್ ಕೆಲಸ, ಸಂಬಳ ಏನೂ ಇಲ್ಲ, ಟೈಮ್ ಮನೆಯಲ್ಲಿ ಕೂತ್ಕೊ ಏನು ಮಾಡೋದು, ಸ್ವಲ್ಪ ಏನಾದರೂ ನಾವು ಇದು ಹೊರಗಡೆ ಏನಾದರೂ ಕೆಲಸ ಮಾಡ್ಬೋದಲ್ವ ಅಂತ.
ಓಕೆ. ಹ್ಞೂ. ಹೊರಗಡೆ.
ಮತ್ತು ಇವರ ಹತ್ರ ಮಾತನಾಡಿದೆ ನಾನು, ಗಂಡನ ಹತ್ರ. ಅವರು ತೊಂದರೆ ಇಲ್ಲ ಹೋಗು ಅಂತ ಹೇಳಿದರು, ನಿನಗೆ ಖುಷಿ ಆದರೆ ನನ್ನದೇನೋ ಅಭ್ಯಂತರ ಇಲ್ಲ ಅಂತ.
ಹೋ. ಹ್ಞೂ.
ಹಾಗೆ ನಂದು ಜರ್ನಿ ಶುರುವಾಯಿತು.
ಓಕೆ.
ನಮ್ಮ ಸಂಬಳ ಕೇಳಿದರೆ ನಿಮಗೆ ನೀವು ನಗಾಡ್ಬೋದು.
ಹ್ಞೂ. ಆವಾಗಿನ ಸಂಬಳ.
500 ರೂಪಾಯಿ ಸಂಬಳ, 2 ಗಂಟೆ ಕೆಲಸ ಮಾಡಲಿಕ್ಕೆ ಇತ್ತು.
ಓಕೆ.
2 ಗಂಟೆ ಆದರೂ ನಾವು ಕೂಡ 9 ಗಂಟೆಗೆ ಹೋದರೆ 1 ಗಂಟೆವರೆಗೆ ಏರಿಯಾದಲ್ಲಿ ಫೀಲ್ಡ್ ವರ್ಕ್ ಆ ಕೆಲಸ ಮಾಡ್ತಾ ಬರ್ತಿದ್ವಿ.
ಓಕೆ.
ಈ ಮತ್ತೆ ಮತ್ತೆ ಹೋಗ್ತಾ ಹೋಗ್ತಾ ಉಂಟಲ್ವ, ಅದರಲ್ಲಿ ನಾವು ಇನ್ವಾಲ್ವ್ ಆಗಿ ಹೋದೆವು ಸಮಾಜದಲ್ಲಿ. ನಾವೊಂದು ನಮ್ಮದೊಂದು ಏನೋ ಏನೋ ನಾವು ಸಮಾಜಕ್ಕೆ ಕೊಡಬೇಕು, ನಮ್ಮಿಂದ ಅವರಿಗೆ ಏನಾದರೂ ಉಪಕಾರ ಆಗಬೇಕು, ಅದು ನಮಗೆ ಕೆಲಸ ಅಂತ ಅನ್ನಿಸಲಿಲ್ಲ.
ಅದಕ್ಕೆ ನೀವು ಅಟ್ಯಾಚ್ ಆಗಿ ಹೋದ್ರಿ. ಹ್ಞೂ.
ಅದಕ್ಕೆ ಅಟ್ಯಾಚ್ ಆದ ಮೊದಲು ಮೊದಲು ಸ್ವಲ್ಪ ಇದಾದ ಕಷ್ಟ ಆದರೂ ಕೂಡ ಮತ್ತೆ ನಾವು ಸಮಾಜದವರ ಜೊತೆಗೆ ಹೊಂದಾಣಿಕೆ, ನಮಗೆ ಅದು ಸಂಬಳ ಕೂಡ ನಮಗೆ ಲೆಕ್ಕಕ್ಕೆ ಬರಲಿಲ್ಲ.
ಲೆಕ್ಕಕ್ಕೆ ಬರಲಿ.
ಅದಕ್ಕಿಂತ ಹೆಚ್ಚು ನಾವು ಖರ್ಚು ಮಾಡ್ತಿದ್ದೆವು. ಒಂದು 4 ಬಿಲ್ಡಿಂಗ್ 4ನೇ ಮಾಲ್ಗೆ ಹತ್ತಿ ಮೇಲೆ ಕೆಳಗೆ ಇಳಿದು ಹೋಗಿ ಬಾಯಕರ ಆದರೆ 50 ರೂಪಾಯಿ, 4 ಮಂದಿ ನಾವು ಸ್ನೇಹಿತರಿದ್ದೆವು.
ಇಳಿಯುವುದು. ಹೌದು. ಹ್ಞೂ.
ಅಲ್ಲೇ ಕೂತ್ಕೊಂಡು ಏನಾದರೂ ತಿಂಡಿ ತಿಂತ ನಮ್ಮ ಮನೆಗೆ ಖರ್ಚಿಗೇನು ಸಿಗ್ತಿರ್ಲಿಲ್ಲ.
ಹೌದು ಹೌದೌದು. ಹ್ಞೂ.
ಹಾಗೆ ಮಾಡ್ತೆ ನಮ್ಮದೊಂದು ಆರಂಭಿಕ ಜೀವನ ಶುರುವಾಯಿತು.
ಹ್ಞೂ.
ಇದು ಸುಮಾರು ವರ್ಷ ನಡೆಯಿತು.
ಓಕೆ.
ನಮ್ಮ ಸಂಬಳ ಕಮ್ಮಿ ಇತ್ತು.
ಹ್ಞೂ.
ಹೀಗೆ ಮಾಡ್ತಾ ಮಾಡ್ತಾ ಒಮ್ಮೆ ನಾವು ಒಂದು 4-5 ವರ್ಷ ಆಗಿದೆ.
ಓಕೆ.
ಮತ್ತು ಈ ಕೆಲಸ ಆಶಾ ಕಾರ್ಯಕರ್ತೆಯಾಗಿ ನಾನು ಮಾಡಿದ ಕೆಲಸ ಏನಂದರೆ, ಒಂದು ನನಗೆ 2 ಸಲ ಸನ್ಮಾನ ಕೂಡ ಸಿಕ್ಕಿದೆ. ಒಂದು ಬೆಸ್ಟ್ ಆಶಾ ಅವಾರ್ಡ್ ಸಿಕ್ಕಿದೆ, ಶಸ್ತ್ರಕ್ರಿಯೆ ಮತ್ತು ಹೆಂಗಸರದ್ದು, ಪುರುಷರದ್ದು ಒಂದೇ ಆದದ್ದು, ಹೆಂಗಸರದ್ದು 18 ಮಾಡಿದೆ ಒಂದು ವರ್ಷದಲ್ಲಿ.
ಹ್ಞೂ. ಹ್ಞೂ. ಶಸ್ತ್ರ. ಹ್ಞೂ. ಹ್ಞೂ. ಓಕೆ. ಓಕೆ.
ಮಾಡಿದ ಇದಕ್ಕೆ ನನಗೆ ಒಂದು ಪ್ರೈಸ್ ಕೂಡ ಕೊಟ್ಟಿದ್ದಾರೆ ಅವರು, ಮೀರಾ ಭಯಂದರ್ ಮಹಾನಗರ ಪಾಲಿಕೆಯ ತರ್ಫೆ.
ಅಚ್ಚಾ. ಅಚ್ಚಾ.
ಮತ್ತೊಮ್ಮೆ ಕೊರೋನಾದ ಕಾಲದಲ್ಲಿ ನಮ್ಮ ಕಾಶ್ಮೀರ ಪೊಲೀಸ್ ಇಲಾಖೆಯಿಂದ, ಕಾಶ್ಮೀರ ಪೊಲೀಸ್ ಮತ್ತು ವಸಾಯಿ ಪರಿಸರ ಅವರು ಕೂಡ ಬೆಸ್ಟ್ ಕೊರೋನಾ ಅವಾರ್ಡ್ ಅಂತ ಅವರು ಕೂಡ ನಮಗೆ ಒಂದು ಸನ್ಮಾನ ಮಾಡಿದ್ದಾರೆ.
ಹ್ಞೂ.
ಇದು ನನಗೆ ಆ ಕೆಲಸದಲ್ಲಿ ಸಿಕ್ಕ ಪ್ರತಿಫಲ.
ಪ್ರತಿಫಲ.
ಮತ್ತು ಆಶಾ ಕಾರ್ಯಕರ್ತೆಯಾಗಿ ನನ್ನದು ಏನು ಒಂದು ಪಾತ್ರ ಅಂದರೆ, ನಾವು ಏನು ಮಾಡ್ತೇವೆ ಅಂದರೆ, ನಮ್ಮದು ಮುಖ್ಯ ಉದ್ದೇಶ ಏನಂದರೆ, ಆಗುವಾಗ ಅಡಚಣೆಗಳು, ಸಾವು ಬರುವುದು, ಮಕ್ಕಳ ಡೆತ್ತು, ಅದರ ಕಮ್ಮಿ ಅದರನ್ನು ಕಮ್ಮಿ ಮಾಡಲಿಕ್ಕಂತ ನಮ್ಮನ್ನವರು ಕೇಂದ್ರ ಸರ್ಕಾರದಿಂದ ನೇಮಕ ಮಾಡಿತ್ತು.
ಹೌದು. ಹ್ಞೂ. ಓಕೆ, ಅಂದರೆ ಹೆರಿಗೆ ಟೈಮ್ನಲ್ಲಿ ಆಗ್ತಿರುವಂಥ ಒಂದು.
ಆಶಾ ಕಾರ್ಯಕರ್ತೆ ಅಂದರೆ ಒಂದು ಸಮಸ್ಯೆ ಏನಾದರೂ ಇದ್ದರೆ ಅದು ಡಾಕ್ಟರ್ ತನಕ ಹೋಗ್ತಿರ್ಲಿಲ್ಲ.
ಹಾಂ, ಹೌದು
ಸರ್ಕಾರಿ ಅಂದರೆ ಎಷ್ಟು OPDಯಲ್ಲಿ ಒಂದು 100 ಮಂದಿಗೆ ನೋಡಲಿಕ್ಕೆ ಆಗ್ತದೆ. ಸರ್ಕಾರಿ ಮನೆಗೆ ಮನೆಗೆ ಹೋಗಿ ಅವರದ್ದು ಕಷ್ಟವನ್ನು ನೋಡಿದರೆ, ನಾವು ಸ್ವಲ್ಪ ಹೆಲ್ಪ್ ಮಾಡಿದರೆ ಅದರಿಂದ ಅವರಿಗೆ ಏನಾದರೂ ಪ್ರಯೋಜನ ಆಗಬಹುದು ಎಂಬ ಮುಖ್ಯ ಉದ್ದೇಶ ನಮ್ಮ ಸರ್ಕಾರದ್ದು.
ಹೌದು, ಫೆಸಿಲಿಟಿನ ಕೊಡ್ತಾ ಬಂದರೆ ಅವರು. ಓಕೆ, ಕೆಲವೊಂದು ಹೆಂಗಸರಿಗೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಬಗ್ಗೆ ನಾಲೆಜ್ ಇರೋದಿಲ್ಲ. ಹಾಸ್ಪಿಟ್ಲಿಗೆ ಹೋದರೆ ಇನ್ನೇನೋ ಒಂದು ಆಗ್ತದೆ ಅನ್ನುವಂಥ ಒಂದು ಭ್ರಮೆ ಭಯ ಇರ್ತದೆ.
ನಾಲೆಜ್ ಕೂಡ. ಹಾಂ, ಭಯ ಇತ್ತು ಅವರಿಗೆ, ಈಗಲೂ ಇದೆ.
ಹಾಂ, ಹ್ಞೂ, ಅದು ನಿಮ್ಮ ಆಶಾ ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ಅವರಿಗೆ
ಒಮ್ಮೊಮ್ಮೆ ಮನೆಗೆ ಮನೆಗೆ ಹೋಗಿ ನಾವು ಅವರಿಗೆ, ನಿಮಗೆ ಹಣ ಇದ್ದರೆ ನೀವು ಪ್ರೈವೇಟ್ನಲ್ಲೂ ಹೋಗ್ಬೋದು, ನಮ್ಮದೇನು ಅಭ್ಯಂತರ ಇಲ್ಲ.
ಹೋಗ್ಬೋದು. ಹ್ಞೂ,
ಹಣ ಇಲ್ಲದಿದ್ದರೆ ನಾವು ಹೆಲ್ಪ್ ಮಾಡ್ತೀವಿ, ಸರ್ಕಾರಿಯಲ್ಲಿ ನಿಮಗೆ ಕಷ್ಟ ಆದರೆ ನಾವಿದ್ದೀವಿ ಅಂತ ಅವರ ಜೊತೆ ಇದ್ದು ಕೆಲಸ ಮಾಡಿಸಿ ಅವರಿಗೆ ಈಗ ಸರ್ಕಾರಿಗೆ ಹೋಗುವಕ್ಕೆ ಅವರಿಗೇನು ತೊಂದರೆ ಇಲ್ಲ.
ಹೌದು ಹೌದು, ಹ್ಞೂ, ಸಪೋರ್ಟ್ ಕೊಟ್ಟು.
ಹಣ ಇದ್ದವರೇ ಹೋಗೋದು, ಹಣ ಇದ್ದವರೇ ಈಗ ಸರ್ಕಾರಿಯಲ್ಲಿ ಹೆರಿಗೆ ಮಾಡಿ ಚೆನ್ನಾಗಿ ಬರ್ತಾರೆ.
ಹ್ಞೂ, ಹೌದು ಹೌದು, ಗೌರ್ಮೆಂಟ್ ಹ್ಞೂ, ಹೌದು. ಅಂದರೆ ನೀವೀಗ ಆಶಾ ಕಾರ್ಯಕರ್ತೆಯಾಗಿ ಕೆಲಸ ಮಾಡ್ತೀರಲ್ಲ, ತುಂಬ ಕೆಲಸ ತುಂಬ ಕೇಳಿದ್ದೆ, ಸಂಬಳ ಕಡಿಮೆ ಅಂತ ನೀವು ಹೇಳಿದ್ರಿ. ಸೊ ಇದರಲ್ಲಿ ನೀವೀಗ ಎಷ್ಟು ಮನೆ ಮನೆಗೆ ಹೋಗ್ತೀರಾ ಒಂದು ದಿನಕ್ಕೆ?
ಮುಖ್ಯ ಇದು ಏನಂದರೆ, ಇವರು ನಮಗೆ ಟೈಮಿಂಗ್ ಇಲ್ಲ. ಅವರು ಏನು ಹೇಳೋದು, ನಿಮಗೆ 2 ಗಂಟೆ ಕೆಲಸ, ನಿಮಗೆ ಇಷ್ಟೇ ಕೆಲಸ ಅಂತ.
ಓಕೆ. ಹ್ಞೂ
ಸರ್ಕಾರಕ್ಕೆ ಗೊತ್ತಿಲ್ಲ ನಮ್ಮದು ಎಷ್ಟು ಗಂಟೆ ಕೆಲಸ ಅಂತ.
ಹ್ಞೂ,
ಯಾವಾಗ ಇವರು, ನಾನು ಮೊನ್ನೆ ಈಗ ಇತ್ತೀಚಿನ ಒಂದು ಮೊನ್ನೆ ಊರಿಗೆ ಕಾಲಿಟ್ಟೆ, ಊರಿಗೆ ಯಾವಾಗ ಕಾಲಿಟ್ಟೆ ಆವಾಗ ಫೋನ್ ಬರ್ತದೆ. ಏನಾದರೂ ಆದರೆ ನಮಗೆ ಸಮಸ್ಯೆ, ಮನೆಯಲ್ಲಿ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ.
ಓಕೆ.
ನನ್ನದು 1 ತಾರೀಕಿನದ್ದಿತ್ತು ಟಿಕೆಟ್, ಅದನ್ನು ಬಿಟ್ಟು ಮೊನ್ನೆ ಬಂದದ್ದು 28ಕ್ಕೆ.
ಹ್ಞೂ ಹ್ಞೂ, ಓ,
ಹಾಗೆ ಸಮಸ್ಯೆ ಬರ್ತದೆ ನಮಗೆ. 12 ಗಂಟೆ ಆದರೂ ಫೋನ್ ತೆಗಿಬೇಕಾಗ್ತದೆ.
ಹ್ಞೂ,
ಊರಿನ ಸಮಸ್ಯೆ ನಮ್ಮದೇ ಸಮಸ್ಯೆ, ಏನಾದರೂ ಆದರೆ ಆಶನಿಗೆ ಹೇಳೋದು, ಡಾಕ್ಟರಿಗೆಲ್ಲ ANMಗೆಲ್ಲ ಏನೂ ಇಲ್ಲ, ಅಲ್ಲಿ ಟೈಮಿಂಗ್ ಇಲ್ಲ.
ಓಕೆ. ಅಂದರೆ ನೀವು ಲೆಕ್ಕ ಮಾಡಿ ಮನೆಗೆ ಹೋಗೋದಿಲ್ಲ, ಟೈಮಿಂಗ್ ಇಲ್ಲ.
ನಮ್ಮ ಮುಖ್ಯ ನಮ್ಮದು, ನಾವು ಕ್ಷಯರೋಗದಲ್ಲಿ ತುಂಬ ಕೆಲಸ ಮಾಡಿದ್ದೇವೆ.
ಹ್ಞೂ, ಕಾಯಿಲೆನ ಲೆಕ್ಕ ಮಾಡಲಿಕ್ಕೆ ಆಗೋದಿಲ್ಲ.
ಕ್ಷಯರೋಗದಿಂದ ಕಾಯಿಲೆ ಲೆಕ್ಕ, ಕುಷ್ಠರೋಗದ ಪೇಷಂಟ್ ನನಗೆ ವರ್ಷಕ್ಕೆ 2 ಪೇಷಂಟ್ ಈಗಲೂ ಸಿಗ್ತಾ ಇದ್ದಾರೆ ಕುಷ್ಠರೋಗದ್ದು.
ಓಕೆ ಓಕೆ,
ನಂದೇ ಹೈಯೆಸ್ಟ್ ಪೇಷಂಟ್ ಉಂಟು. ಒಟ್ಟು ನಾನು 12 ಮಂದಿಯನ್ನು ಸರಿಪಡಿಸಿದ್ದೇನೆ ಕುಷ್ಠರೋಗದಲ್ಲಿ.
ಈಗಲೂ.
ಈಗಲೂ ಕೂಡ 12 ಮಂದಿ, ಅಂದರೆ 17 ವರ್ಷದ ಜರ್ನಿಯಲ್ಲಿ ನನಗೆ 12 ಮಂದಿಯನ್ನು ಕುಷ್ಠರೋಗ ನಾನೇ ಕಂಡು ಹಿಡಿದು ಅವ್ರಿಗೆ ಟ್ರೀಟ್ಮೆಂಟ್ಸ್ ಮಾಡಿಸಿ ಚೆನ್ನಾಗಿದ್ದಾರೆ ಈಗ.
ಓಕೆ, ಅಂದರೆ ಡಾಕ್ಟ್ರಿಗಿಂತ ಜಾಸ್ತಿ ವರ್ಕ್ ನಿಮ್ಮ ಒಂದು ಇದರಲ್ಲಿ ಇರ್ತದೆ.
ಕುಷ್ಠರೋಗದಲ್ಲಿ ಅವರಿಗೆ ಅವರು ಡಾಕ್ಟ್ರು ಕೂಡ ಹೇಳ್ತಾರೆ, ನೀವು ಬೇಗ ಕಂಡು ಹಿಡಿತೀರಂತ ನಿಮ್ಮನ್ನು ನನ್ನ ಹಾಗೆ ಇರ್ತದೆ.
ಹೌದು.
ನಾನು ಈಗ ನೋಡುವ ನಮ್ಮದು ದೃಷ್ಟಿ ಕೂಡ ಅದೇ ರೀತಿ ಪೇಷಂಟ್ ನೋಡುವ, ಯಾರಾದರೂ ರಸ್ತೆಯಲ್ಲಿ ನೋಡಿದ್ರು ಕೂಡ ನನಗೆ ಯಾವ ಪೇಷಂಟ್ ಅಂತ ಕಂಡು ಹಿಡ್ತೇನೆ.
ಹಾಂ, ಅವ್ರು ಯಾವ ಥರ ಪೇಷಂಟ್ ಅಂತ.
ಪೀಲಿಯಾ ಕಂಡ್ರೆ ಪೀಲಿಯಾ ಹೇಳ್ತೇನೆ, ಹೊಟ್ಟೆ ಮುಂದೆ ಬಂದರೆ ಹೆಂಗೆ ಗರ್ಭಿಣಿಯ ಅಂತ.
ಓಕೆ, ಗರ್ಭಿಣಿ. ಹಾಂ,
ಹಾಗೆ ಚಿಕ್ಕ ಮಕ್ಕಳು ಇದ್ದರೂ ಕೂಡ ನಾನು ಎಲ್ಲಿ ಏರಿಯಾ ಅಂತ ನೋಡೋದಿಲ್ಲ, ಅವ್ರ ಹತ್ರ ಕೇಳ್ತೇನೆ ವ್ಯಾಕ್ಸಿನ್ ಆಗಿದೆಯಾ. ನಂದು ಹಾಗೆ ಒಂದು
ಹ್ಞೂ. ನೀವು ಆಶಾ ಕಾರ್ಯಕರ್ತರ ಕೆಲಸ ಒಂದು 2 ಗಂಟೆ ಕೆಲಸ ಅಂತ ಹೇಳಿದ್ರಿ. ಸೊ 2 ಗಂಟೆಯಲ್ಲಿ ನೀವು ಏನೆಲ್ಲ ಮಾಡ್ತೀರಿ?
2 ಗಂಟೆ ಹೇಳುವುದಕ್ಕೆ ಅಷ್ಟೇ, 2 ಗಂಟೆ ಇಲ್ಲ, ನಮ್ಮದು 24 ಗಂಟೆ ಸೇವೆ ಇರ್ತದೆ.
ಹ್ಞೂ
ಭ್ರೂಣ ಅಡಿಪಾಯ ಗಟ್ಟಿಯಾಗಿ ಅಂದರೆ ಸ್ಟ್ರಾಂಗ್ ಇರಬೇಕು ಅಂತ ಅವರಿಗೆ ತಿಳಿಸಿ, ಎಳಿಜೆಲ್ಲು ಕಪಲಿಂದಲೇ ಹಿಡಿದು ಮತ್ತು 60-80 ವರ್ಷದ ಮುದುಕರ ತನಕ ಕೂಡ ಅವರಿಗೂ ಕೂಡ ಸೇವೆ ಉಂಟು.
ಬಾಡಿ ಸ್ಟ್ರಾಂಗ್ ಆಗಿರಬೇಕು. ಹ್ಞೂ ಹ್ಞೂ
ಅಂದರೆ BP, ಈಗಿನ NCD patient, non communicable disease ಅಂತ ಇರ್ತದಲ್ವಾ, ಶುಗರ್, BP ಅವರಿಗೂ ಕೂಡ ನಾವು ಈಗ ಆರೈಕೆ ಮಾಡ್ತಾ ಇದ್ದೀವಿ.
ಹ್ಞೂ
ಅದಲ್ಲದೆ ಒಂದು ಭಯಾನಕ ರೋಗಗಳಾದ ನಮ್ಮದು ಕ್ಷಯ ರೋಗ, ಕುಷ್ಠರೋಗ, ಮತ್ತು ಪೋಲಿಯೋ ನಿರ್ಮೂಲ ಆಯಿತು, ಮತ್ತು ಇದು ನಮ್ಮ ಹಾತಿ ರೋಗ, ಆನೆಕಾಲು ರೋಗ, ಅದು ಎಲ್ಲದರಲ್ಲಿ ಅದರಲ್ಲೂ ಕೂಡ.
ಹ್ಞೂ ಓಕೆ ಓಕೆ. ಆನೆಕಾಲು.
ಮತ್ತು ಇದು ಡೈರಿಯಾ ಮಕ್ಕಳಿಗೆ ಬರ್ತದಲ್ವ ಈಗ, ಅತಿಸಾರ, ORS ಕೊಡುವುದು ಮಕ್ಕಳಿಗೆ ಅತಿಸಾರ ಬರದಂತೆ, ಅದೆಲ್ಲ ಎಲ್ಲ ಕಾರ್ಯಕ್ರಮ.
ಹೌದು. ಹಾಂ
ಅಂದರೆ ಮಹಾರೋಗಗಳುಂಟಲ್ವ, ಅದಕ್ಕೆ ಎಲ್ಲ ಟ್ರೀಟ್ಮೆಂಟು ಕೂಡ ಗೌರ್ಮೆಂಟ್ನಲ್ಲಿ ಫ್ರೀಯಾಗಿ ಸಿಗ್ತದೆ. ಯಾವಾಗ ಜನನ ಆಯಿತು ಆವಾಗ 24 ಗಂಟೆ ಒಳಗಡೆ BCGಯಿಂದ ಹಿಡಿದು ಮಗು 5 ವರ್ಷ ಆಗುವಾಗ DPT booster ವರೆಗೂ ನಾವು ಮಗುವಿನ ಆರೈಕೆ ಮಾಡ್ತೀವಿ.
ಹಾಂ. ಓಕೆ ಓಕೆ
ಎಲ್ಲ ಮಗು ನಮ್ಮ ಏರಿಯಾದಿಂದ ಒಂದು ಮಗು ಕೂಡ ಪ್ರೈವೇಟ್ಗೆ ಹೋಗಲಿಕ್ಕೆ ನಾವು ಬಿಡುವುದಿಲ್ಲ, ಎಲ್ಲ ಗೌರ್ಮೆಂಟ್ನಲ್ಲಿ ಸೇವೆ ಕೊಡ್ತೀವಿ.
ಓಕೆ. ಗೌರ್ಮೆಂಟ್ ಸೇವೆ.
ಅದು ನಾವು ಅವರಿಗೆ ಹತ್ತಿರ ಆಗುವಂತೆ ನಾವು ಅಲ್ಲಲ್ಲೇ ಒಂದು ಕ್ಯಾಂಪ್ ಇಡ್ತೀವಿ.
ಹೌದು.
ಈಗ ಮೊದಲ ಬಾರಿ ಗರ್ಭಿಣಿ ಆಗ್ತಾಳಲ್ಲ, ಯಾರೇ ಆಗಲಿ ಇರಲಿ, ಸರ್ಕಾರಿ ಕೆಲಸದವರಿಗಿಲ್ಲ, ಮತ್ತು ಯಾವ ಹೆಂಗಸರಿಗೂ ಕೂಡ ಮೊದಲ ಬಾರಿ ಗಂಡಾಗಲಿ ಹೆಣ್ಣಾಗಲಿ ಅವಳು ಗರ್ಭಿಣಿ ಆದರೆ 5,000 ರೂಪಾಯಿ ಸಿಗ್ತದೆ ಒಬ್ಬ ಗರ್ಭಿಣಿ ಹೆಂಗಸಿಗೆ.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಮತ್ತು ಎರಡನೇ ಸಲ ಅವರು ಪ್ರೆಗ್ನೆಂಟ್ ಆದರೆ, ಆ ಹೆಣ್ಣು ಮಗು ಆದರೆ ಮಾತ್ರ ಅವರಿಗೆ 6,000 ರೂಪಾಯಿ ಎರಡನೇ ಮಗುವಿಗೆ.
ಓಕೆ. ಹ್ಞೂ ಓಕೆ. ಹಾಂ. ಹ್ಞೂ
ಇದಲ್ಲದೆ ಕ್ಷಯ ರೋಗದವರಿಗೆ ತುಂಬ ಬೆನಿಫಿಟ್ ಉಂಟು ನಮ್ಮಲ್ಲಿ. ಅಂದರೆ ಅವರಿಗೆ ಮದ್ದು ಕೂಡ ಉಂಟು.
ಹ್ಞೂ ಹ್ಞೂ
ತಿಂಗಳಿಗೆ 500 ರೂಪಾಯಿ ಇತ್ತು, ಈಗ 1,000 ಒಂದು ಪೇಷಂಟ್ಗೆ.
ಕ್ಷಯ ರೋಗದವರಿಗೆ.
6 ತಿಂಗಳು 6,000 ರೂಪಾಯಿ ಬರ್ತದೆ.
ಓಕೆ
ಔಷಧಿಯ ತಿಂಗಳು ಹೆಚ್ಚಾದರೆ 12 ತಿಂಗಳಾದರೆ 12,000, 18 ತಿಂಗಳಾದರೆ 18,000.
ಓಕೆ.
ಅದು ಒಂದು ಹರಡುವ ರೋಗ ಮತ್ತೊಂದು ಹರಡದೆ ಇರುವ ರೋಗ, ಎರಡು ಉಂಟು ಕ್ಷಯರೋಗದಲ್ಲಿ.
ಎರಡು ಉಂಟು. ಹಾಂ.
ಅವರಿಗೂ ಕೂಡ ಎಲ್ಲರಿಗೂ ಹಣ ಬರ್ತದೆ ಸರ್ಕಾರದಿಂದ.
ಓಕೆ.
ಕುಷ್ಠರೋಗ
ಇದು ನೀವು ಹಾಸ್ಪಿಟಲ್ನಲ್ಲದೆ ನಿಮ್ಮ ಆಶಾ ಕಾರ್ಯಕರ್ತರು ಇನ್ನೂ ಯಾವುದರಲ್ಲಿ?
ಇದಲ್ಲದೆ ನಮಗೆ ಸಂಡೇ ನ್ಯಾಷನಲ್ ಪ್ರೋಗ್ರಾಮ್ ಇದ್ದರೆ ಸಂಡೇ ರಜೆ ಇಲ್ಲ.
ಓಕೆ.
ಮತ್ತು ನಾವು ಗಣಪತಿ ವಿಸರ್ಜನೆ ಡ್ಯೂಟಿ ಉಂಟು ನಮಗೆ.
ಅಲ್ಲಿ ಏನು?
ಅಲ್ಲಿ ಈಗ ಎಲ್ಲ ಗಣಪತಿ ನೀರಿಗೆ ಹಾಕಲಿಕ್ಕೆ ಬರ್ತಾರೆ, ಏನಾದರೂ ಇಂಜೂರ್ ಆದರೆ ಅವ್ರಿಗೆ ಏನಾದರೂ ಚಿಕಿತ್ಸೆ ಮಾಡಬೇಕಾದ್ರೆ ನಾವು ಎಲ್ಲ ಮುಗಿದ ನಂತರ ಮನೆಗೆ ಹೋಗಬೇಕು.
ಹಾಂ. ಓಕೆ ಓಕೆ
4 ಗಂಟೆ ಕೂಡ ಆಗ್ತದೆ ರಾತ್ರಿ, ಅದು ಕೂಡ ಡ್ಯೂಟಿ ಇರ್ತದೆ.
ಓಕೆ ಓಕೆ.
ಎಲೆಕ್ಷನ್ನಲ್ಲಿ ಕೂಡ ಉಂಟು.
ಹ್ಞೂ.
ಎಲ್ಲ ಗೌರ್ಮೆಂಟ್ನ ಯಾವ ಕಾರ್ಯಕ್ರಮ ಉಂಟು ಅದರಲ್ಲಿ ನಮಗೆ ಇನ್ವಾಲ್ವ್ ಆಗಲೇಬೇಕಾಗ್ತದೆ. ನಮ್ಮ ಆಗ ಸಂಡೇ ರಜೆ ಇದ್ದರೂ ಕೂಡ ನಾವು ಕೆಲಸ ಮಾಡಲೇಬೇಕಾಗ್ತದೆ.
ಅಂದರೆ ನಿಮ್ಮ ಸಂಡೇ ಸ್ಯಾಟರ್ಡೇ ಇಲ್ಲ ಮತ್ತು ಹೋಗಬೇಕಾಗ್ತದೆ.
ಇಲ್ಲದಿದ್ದರೆ ಸಂಡೇ ಒಂದು ರಜೆ ಉಂಟು.
ಓಕೆ.
ಮತ್ತು ನಮಗೆ ಊರಿಗೆ ಹೋಗ್ಲಿ, ಹೌದು, ವರ್ಷಕ್ಕೆ ಒಮ್ಮೆ ಕೂಡ ರಜೆ ಕೂಡ ಇಲ್ಲ ನಮಗೆ.
ಹೌದು,
ರಜೆ ಬೇಕಾದರೆ ನಾವೇ ಹಾಕಬೇಕು, ರಜೆ ಇಲ್ಲ.
ರಜೆ ಇಲ್ಲ ಮತ್ತು.
ಸಂಡೇ ನ್ಯಾಷನಲ್ ಪ್ರೋಗ್ರಾಮ್ ಇಲ್ಲದಿದ್ದರೆ ಸಂಡೇ ರಜೆ.
ಓಕೆ.
ಅದು ಬಿಟ್ಟು ಹಬ್ಬ ಹರಿದಿನಕ್ಕೂ ಕೂಡ ನಮಗೆ ಕೆಲಸ ಇರ್ತದೆ. ಗಾಂಧಿ ಜಯಂತಿ, ಈಗ ನಮ್ಮ ದೊಡ್ಡ ಇಂಡಿಪೆಂಡೆನ್ಸ್ ಡೇ, ರಿಪಬ್ಲಿಕ್ ಡೇ ಎಲ್ಲ ಬಂದರೆ ಆವಾಗ ಕೂಡ ನಮಗೆ ಕೆಲಸ ಇರ್ತದೆ.
ಹ್ಞೂ ಮೈಂಡಿಗೆ ಬರುವಂಥ ಒಂದು ದಿನ ಅಥವಾ ಅಂತ ಹೇಳಿದ್ರೆ?
ಮೈಂಡಿಗೆ ಸ್ಲಮ್ ಏರಿಯಾದಲ್ಲಿ ಕೆಲಸ ಮಾಡ್ತಾ ಇದ್ದದ್ದು.
ಹ್ಞೂ
ಒಂದು ಮಕ್ಕಳು ಕೂಡ ಪೋಲಿಯೋ ಕೂಡ ಅವರು ಮಗು ಇದ್ದು ಕೂಡ ಮನೆಯಲ್ಲಿ ಅವರು ಅಡಗಿಸಿರ್ತಿದ್ರು ಬುರ್ಕದ ಒಳಗಡೆ, ಇಲ್ಲ ಅಂತ, ಮನೆಯಲ್ಲಿ ಮಗುವೇ ಇಲ್ಲ ಅಂತ.
ಓಕೆ. ಪೋಲಿಯೋ. ಹ್ಞೂ
ಆ ಕಾಲಕ್ಕೂ ಈಗಿನ ಕಾಲಕ್ಕೂ ತುಂಬ ವ್ಯತ್ಯಾಸ ಇದೆ. ಈಗ ಅವರೇ ಫೋನ್ ಮಾಡಿ ನನ್ನ ಮಗುವಿಗೆ ನೀವು ಯಾವಾಗ ವ್ಯಾಕ್ಸಿನೇಷನ್ ಅಷ್ಟರವರೆಗೆ ನಾವು ಬಂದು ಮುಟ್ಟಿದ್ದೇವೆ.
ಪ್ರಿಪೇರ್ ಮಾಡಿದರೆ. ಓಕೆ,
ನಮ್ಮಿಂದ ಮಕ್ಕಳನ್ನು ಅವರು ಅಡಗಿಸ್ತಿರ್ತಿದ್ರು ಯಾರು ಅವರು ಈಗ ಅವರೇ ಕಾಲ್ ಮಾಡಿ ಯಾವಾಗ ಬರುವುದು ಅಂತ ಕೇಳುವ ಮಟ್ಟಿಗೆ ನಾವು ತಲುಪಿದ್ದೇವೆ. ಆಶಾ ಅದೊಂದು ದೊಡ್ಡ ನಮ್ಮ ಸಾಧನೆ ಅಂತ ಹೇಳ್ಬೋದು.
ಹೇಳ್ಬೋದು. ಹ್ಞೂ
ಮತ್ತು ಜನರ ಒಂದು ನಮಗೆ ಏನು ವಿಶ್ವಾಸ ಅದೊಂದು.
ವಿಶ್ವಾಸ. ಈಗ ನೀವು ಹೇಳಿದ್ರಿ ಸ್ಟಾರ್ಟಿಂಗಲ್ಲಿ ಟ್ಯೂಷನ್ ಸ್ಟಾರ್ಟ್ ಮಾಡಿದ್ರಿ, ಅದಾದ ನಂತರ ಆಶಾ ಕಾರ್ಯಕರ್ತೆಯಾಗಿ ಇದಾದ್ರಿ. ಅದಲ್ಲದೆ ಇನ್ನೂ ನಾನು ಕೇಳಿದ್ದೆ ಬಂಟರ ಸಂಘದಲ್ಲಿದ್ರಿ, ಕೆಲವೊಂದು ಸಂಘದಲ್ಲಿದ್ದೆ ಅಂತ ಹೇಳಿದ್ರಿ.
ಹೌದು, ಅದೊಂದು ವಿಷಯ ಅಂದರೆ ನಾನು 2009ರಲ್ಲಿ ಕೆಲಸಕ್ಕೆ ಸೇರಿದೆ ಅಲ್ವಾ ಆಶಾ ಕಾರ್ಯಕರ್ತೆಯಾಗಿ. ಒಂದು ವಾರದ ನಂತರ ನಮ್ಮದು ಯಾರೋ ಹೇಳಿದರು ಚಿನ್ನರ ಎಂಬ ಉಂಟು ಅಂತ, ಮಕ್ಕಳಿಗೆ
ಓಕೆ. ಹ್ಞೂ
ಇದು ಕ್ಲಾಸ್ ಆಗ್ತಾ ಇದೆ ಮೀರಾ ರೋಡ್ನಲ್ಲಿ ಅಂತ. ನನಗೆ ಎಲ್ಲಿ ಕೂಡ ಅಂತ ಗೊತ್ತಿಲ್ಲ. ಅದನ್ನು ಹುಡುಕಿಕೊಂಡು ಹೋಗಿ ಸುರಭಿಯಲ್ಲಿ ನಾವು ಚಿನ್ನರೆಂಬಕ್ಕೆ ಸೇರಿದೆವು.
ಹ್ಞೂ ಅಚ್ಚಾ.
ಸುರಭಿ ಹೋಟೆಲ್ನಲ್ಲಿ ಮೀರಾ ರೋಡ್ನಲ್ಲಿತ್ತು.
ಹ್ಞೂ
ಅಲ್ಲಿಗೆ ಮಕ್ಕಳನ್ನು ಕರ್ಕೊಂಡು ಹೋಗಿ ಚಿನ್ನರೆಂಬ ಸೇರಿ ಆ ದಿವಸವೇ ಅಲ್ಲಿ ಯಾರೋ ಹೇಳಿದರು ಯಕ್ಷಗಾನ ಕ್ಲಾಸು ಕೂಡ ಉಂಟು ಸೆಕ್ಟರ್ 5ರಲ್ಲಿ ಅಂತ.
ಹ್ಞೂ ಓಕೆ.
ಅಲ್ಲಿಗೆ ಬಂದೆ. ಅದು ಶನೀಶ್ವರ ಸೇವಾ ಸಮಿತಿಯವರದ್ದಿತ್ತು.
ಓಕೆ.
ಆ ಸಂಸ್ಥೆಗೆ ಕೂಡ ಆ ದಿವಸ ಸೇರಿಕೊಂಡೆ.
ಹ್ಞೂ ಹ್ಞೂ
ನಂತರ ಅದೇ ದಿವಸ ಒಬ್ಬ ಬನ್ಸ್ ಫಾರಮ್ನ ವಿಜಯಲಕ್ಷ್ಮಿ ಅಂತ ಸಿಕ್ಕಿದ್ರು. ಅವರು ಕೂಡ ಬನ್ಸ್ ಫಾರಮ್ಗೆ ಸೇರಿಸ್ಕೊಂಡ್ರು. ಒಂದೇ ದಿವಸದಲ್ಲಿ 3 ಸಂಘಕ್ಕೆ ಸೇರಿದವಳು ನಾನು.
ಓಕೆ.
ಇಲ್ಲಿಂದ ನನ್ನ ಸಂಘ ಸಂಸ್ಥೆ ಪ್ರಾರಂಭ ಆಯಿತು.
3, ಒಂದು ಆಶಾ ಕಾರ್ಯಕರ್ತೆ, 4.
<laughs> 4 ಆಯಿತು.
ಹ್ಞೂ
ಇದಲ್ಲದೆ ಬೇರೆ ಇದರ ನಂತರ ಮೀರಾಡಾನು ಬಂಟ್ಸ್, ನಮ್ಮ ಜವನೇರು, ನಮ್ಮ ಯುವ ಬ್ರಿಗೇಡ್, ಹೀಗೆ ಹಲವಾರು ಸಂಘ ಸಂಸ್ಥೆಗಳು.
6, 7. ಓಕೆ.
ಹಾಗೆ ಎಲ್ಲ ಸಂಘ ಸಂಸ್ಥೆಯಲ್ಲಿ ಹೋಗಿ ಸಕ್ರಿಯಳಾಗಿ ಮೀರಾಡಾನುವಿನಲ್ಲಿ ಈಗ ನಾನು ಮಹಿಳಾ ಅಧ್ಯಕ್ಷೆಯಾಗಿ ಅಲ್ಲಿ ಕೂಡ ನಾನು ಕೆಲಸ ಮಾಡ್ತಾ ಇದ್ದೀನಿ.
ಅಂದರೆ ಎಲ್ಲ ಕಾರ್ಯಕ್ರಮಕ್ಕೂ ನೀವು ಹೋಗ್ತೀರಾ, ತುಂಬ ಖುಷಿಯಿಂದ ಹೋಗ್ತೀರಾ. ಓಕೆ. ಮತ್ತೆ ಎಲ್ಲದರಲ್ಲಿ ಅಧ್ಯಕ್ಷರಾಗಿದ್ರಿ?
ಅದು ಮತ್ತು
ಬಣಸಿದ್ರಲ್ಲಿ
ಮೀರಾಡಾನು ಬಂಟ್ಸ್ನಲ್ಲಿ ಅಧ್ಯಕ್ಷ ಆದದ್ದು.
ಅಧ್ಯಕ್ಷರಾಗಿದ್ರಿ.
ಮತ್ತು ನಮ್ಮ ಚಿನ್ನರೆಂಬದಲ್ಲಿ ಭಜನಾ ಟೀಚರ್ ಶಿಕ್ಷಕಿಯಾಗಿ, ಕಲ್ಚರ್ ಹೆಡ್ ಆಗಿ, ರೀಜನಲ್ ಹೆಡ್ ಆಗಿ ಎಲ್ಲ ಸೇವೆಯನ್ನು ಮಾಡಿದ್ದೀನಿ.
ಓಕೆ. ಇದು ಶನೀಶ್ವರ ಇದರಲ್ಲಿ?
ಶನೀಶ್ವರದಲ್ಲಿ ನಾನು ಟ್ರೆಸರರ್ ಆಗಿ ಈಗಲೂ ಇದ್ದೀನಿ, ಅಲ್ಲಿ ಕೂಡ ಇದ್ದೀನಿ ಟ್ರೆಸರರ್ ಆಗಿ.
ಹ್ಞೂ
ಭಾರತೀಯ ಜನತಾ ಪಾರ್ಟಿಯಲ್ಲಿ ಕೂಡ, ಸೌತ್ ಇಂಡಿಯನ್ ಸೆಲ್ನಲ್ಲಿ ಕೂಡ ಇದ್ದೀನಿ, ಅದು ಉಪಾಧ್ಯಕ್ಷೆಯಾಗಿ. ಅದು ಕೂಡ, ಅದಕ್ಕೂ ಕೂಡ 17 ವರ್ಷ ಆಯಿತು.
ಓಕೆ.
ಇದಲ್ಲದೆ ಶ್ರೀಶಕ್ತಿ ಅಂತ ಈಗ ಒಂದು ಹೊಸತು ಇದಾಯಿತು ಸಂಘದಲ್ಲಿ.
ಸಂಘ.
ಅದರಲ್ಲಿ ಕೂಡ ಅಡ್ವೈಸರ್ ಸಲಹೆ ಅಡ್ವೈಸರ್ ಆಗಿ ಕೆಲಸ ಮಾಡ್ತಾಯಿದ್ದೀನಿ.
ಓಕೆ. ಹ್ಞೂ.
ಮತ್ತು
ಮತ್ತು ಯಕ್ಷಗಾನದ ಬಗ್ಗೆ,
ಯಕ್ಷಗಾನ, ಭ್ರಾಮರಿ ಯಕ್ಷಗಾನ ನೃತ್ಯ. ಹಾಂ ಹಾಂ, ನಮ್ಮದು ಶನೀಶ್ವರಕ್ಕೆ ನಾವು ಹೆಜ್ಜೆ ಇಟ್ಟದಾದರೂ ಕೂಡ ಮತ್ತು ಅಲ್ಲಿಂದ ನಮಗೆ ಕಟೀಲು ಮೊದಲು ಪಣಿಯೂರು ಪ್ರಕಾಶಣ್ಣ ಅಂತ ಅವರು ಶನೀಶ್ವರ ಮಂದಿರದಲ್ಲಿ ಮಕ್ಕಳಿಗೆ ಹೆಜ್ಜೆ ಕಲಿಸಿದ್ದು.
ಭಜನೆಯಲ್ಲಿ ಸಹ ಇದ್ರಿ ಅಂತ ಕೇಳಿದ್ದೆ.
ನಾವು ಮತ್ತೆ ಒಂದು ಗೋಪಿಕಾ ಸ್ತ್ರೀಯಾಗಿ ನೀವು ಕೂಡ ಮಾಡಿ ಅಂತ ಹೇಳಿದರು ಪಣಿಯೂರವರು.
ಓಕೆ.
ಹಾಗೆ ನಾವು ಕೆಲಸ ಯಕ್ಷಗಾನ ಶುರು ಮಾಡಿದೆವು. ನಂತರ ನಮಗೆ ಸಿಕ್ಕಿದವರು ಕಟೀಲು ಸದಾನಂದ ಶೆಟ್ಟಿ, ಭ್ರಾಮರಿ ಯಕ್ಷ ನೃತ್ಯ ನಿಲಯದ.
ಶೆಟ್ಟಿ. ಹ್ಞೂ.
ಅದರಲ್ಲಿ ನಾವು ಸುಮಾರು 10-12 ವರ್ಷ, 12 ವರ್ಷ ಆಯಿತು. ಅಲ್ಲಿ ಕೂಡ ಗೆಜ್ಜೆ ಕಟ್ಟುವ ಒಂದು ಸೇವೆಯನ್ನು ತಾಯಿಯ ಆಶೀರ್ವಾದದಿಂದ ಇಷ್ಟು ವರ್ಷಕ್ಕೆ ಒಮ್ಮೆ ಗೆಜ್ಜೆ ಕಟ್ಟುವ ಸೇವೆ ಕೂಡ ನಾವು ಹವ್ಯಾಸಿ ಮಾಡ್ತಾಯಿದ್ದೀವಿ.
ಓಕೆ. ಹ್ಞೂ. ಎಷ್ಟೆಲ್ಲ ವೇಷ ಹಾಕಿದ್ರಿ ಯಕ್ಷಗಾನದಲ್ಲಿ?
ವೇಷ ನಾನು ಸುಮಾರು ಹಾಕಿದ್ದೀನಿ. ಒಂದು ಗೋಪಿಕಾ ಸ್ತ್ರೀಯಾಗಿ ಮೊದಲ ವೇಷ ನಮ್ಮದು, ಮತ್ತು ಯಶೋದೆಯಾಗಿ, ಮತ್ತು ಮಹಾಕಾಳಿಯಾಗಿ, ಮತ್ತು ಇದು ತುಂಬ ಸಮಸಪ್ತಕರಾಗಿ, ಸಮಸಪ್ತಕ, ಮತ್ತು ಕಟೀಲು ದೇವಿಯ ಪಾತ್ರದಲ್ಲೂ ಕೂಡ.
ಓಕೆ. ತುಂಬ ಇದೆ. ಓಕೆ. ಓ.
ಇಷ್ಟಲ್ಲದೆ ಅದು ಇದು ದರ್ಶನದ ಪಾತ್ರ ಬರ್ತದೆ ಅದು, ಮತ್ತೆ ಎಲ್ಲ ಹಾಸ್ಯದ ಪಾತ್ರವೇ.
ಓಕೆ.
ಈಗ ನಾನು ಫಿಕ್ಸ್ ಹಾಸ್ಯ ಪಾತ್ರಕ್ಕೆ.
ಹಾಸ್ಯ ಪಾತ್ರಕ್ಕೆ. ಈಗ ನೀವು ಹೇಳಿದ್ರಿ ಚಿಣ್ಣರ ಬಿಂಬದಲ್ಲಿ ಭಜನೆ ಟೀಚರ್ ಅಂತ ಹೇಳಿ.
ಹ್ಞೂ.
ಸೊ ಅದನ್ನ ಹೇಗೆ ಕಲ್ತ್ರಿ? ಅಂದರೆ ಮೊದಲಿಂದನೂ ಕಲ್ತ್ಕೊಂಡು ಬಂದಿದ್ರಾ?
ಇಲ್ಲ, ಭಜನೆ ಟೀಚರಾಗಿ ಶಾಂತಾಚಾರ್ಯ ಇದ್ದರು, ನಾನು ಅವರಿಗೆ ಸಪೋರ್ಟಾಗಿ ಇದ್ದೆವು.
ಹ್ಞೂ. ಓಕೆ.
ಮತ್ತು ಮತ್ತು ಹಾಗೆ ನಾವು ಒಟ್ಟಾಗಿಯೇ ಮಾಡ್ತಿದ್ವು. ಹೆಚ್ಚಾಗಿ ಹೆಚ್ಚಾಗಿ ಅವರ ಕೆಲಸವೇ ಇದ್ದದ್ದು.
ಹ್ಞೂ. ಅವರಿಗೆ ಸಪೋರ್ಟ್
ಅವರಿಗೆ ಸಪೋರ್ಟಾಗಿ ನಾನಿದ್ದೆ.
ಹ್ಞೂ.
ಶಿಕ್ಷಕಿಯಾಗಿ ನನ್ನ ಹೆಸರು ಹಾಕಿದ್ರು ಅವರು.
ಹ್ಞೂ. ಓಕೆ. ಇವಾಗ ನೀವು ಬಂಟ್ ಸಂಘದಿಂದ ಸ್ಟಾರ್ಟ್ ಆಯಿತು ಅಂತ ಕೇಳಿದ್ರಿ.
ಹ್ಞೂ.
ಸೊ ಅದರ ಜರ್ನಿ ನಿಮ್ಮದು ಹೇಗಿತ್ತು?
ನಾನು ಬನ್ಸ್ವಾರಂಗೆ ಸೇರಿದೆ ಅಲ್ವಾ, ಅಲ್ಲಿ ನಾವು ಕೆಲಸ ಮಾಡ್ತಾಯಿದ್ದು. ಅದು ಬನ್ಸ್ವಾರಮು ಮೀರಾಡಾನ್ಗೆ ಒಂದು ಸಪೋರ್ಟ್ ಮಾಡ್ತಿತ್ತು ಆವಾಗ.
ಹ್ಞೂ ಹ್ಞೂ.
ಸಪೋರ್ಟ್ ಮಾಡಿ ನಾವು ಎಲ್ಲಿ ಅಲ್ಲಿ ಮೀರಾಡಾನ್ನಲ್ಲಿ ಏನಾದರೂ ಪ್ರೋಗ್ರಾಮ್ ಆದರೆ ಅಲ್ಲಿಗೆ ನಾವು ಬನ್ಸ್ ಫಾರಮ್ನಿಂದ ಹೋಗ್ತಿದ್ದೇವೆ.
ಓಕೆ.
ಹಾಗೆ ಹೋಗಿ ಹೋಗಿ ಒಂದು ದಿವಸ ಅವರು ನನ್ನನ್ನೇ ಅಧ್ಯಕ್ಷ ಮಾಡಿಬಿಟ್ರು. ಅಲ್ಲಿಯ ಕೆಲಸ, ನನ್ನ ಕೆಲಸ ಕಾರ್ಯ ನೋಡಿ ಅಧ್ಯಕ್ಷವನ್ನು, ಮಹಿಳಾ ಅಧ್ಯಕ್ಷ ಅಂದರೆ ವಲಯದ್ದು, ವಲಯ ಅಂದರೆ ಮೀರಾ ಭಯಂದರ್ ವಲಯದ್ದು ಅಧ್ಯಕ್ಷ ಮಾಡಿದರು ನನಗೆ ಮಹಿಳಾ ಅಧ್ಯಕ್ಷೆಯಾಗಿ.
ಹ್ಞೂ ಹ್ಞೂ.
ನಾನು ಆ ದಿವಸ ಹತ್ತದ್ದು ಅಲ್ಲಿಂದ ಹತ್ತಿಕೊಂಡೇ ಇಲ್ಲಿ ನಮ್ಮ ಬಾಲಾಜಿ ಮಂದಿರದಲ್ಲಿ ಖುಷಿಯಿಂದ ಅಲ್ಲ, ಹೆದರಿಕೆಯಿಂದ ಮನೆಗೆ ಬರುವಾಗ ಮಕ್ಕಳು ನನಗೆ ಧೈರ್ಯ ತುಂಬಿದರು.
ಅಂದರೆ ಖುಷಿಯಿಂದ? ಹಾಂ. ಓಕೆ. ಓಕೆ.
ಅವರು ಕೊಟ್ಟದಲ್ವ, ನೀನು ತಗೊಂಡದ್ದಲ್ವಲ್ಲ, ಮಾಡಿ ತೋರಿಸು, ಇಲ್ಲದಿದ್ದರೆ ಬಿಡು ಅಂತ ಮಕ್ಕಳು ನನಗೆ ಧೈರ್ಯ ತುಂಬಿಸಿದಾಗ ನಾನು ಆ ಒಂದು ಸನ್ನಿವೇಶವನ್ನೇನ
ಹ್ಞೂ ಹ್ಞೂ ಹ್ಞೂ. ಓಕೆ. ಇವಾಗಲೂ
ಇವಾಗಲೂ ನೆನಪಾಗ್ತದೆ.
ಓಕೆ.
ಈಗ ನಾನು ಒಂದು ಇಲ್ಲಿಂದ ಮೀರಾ ಟು ಡಾನು ತನಕ ಮಹಿಳಾ ಅಧ್ಯಕ್ಷೆಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ತುಂಬ ಖುಷಿ ಅನ್ನಿಸ್ತದೆ. ಅಲ್ಲಿ ಒಂದು ನಾನು ಸಂಘಕ್ಕೂ ತುಂಬ ಕೃತಜ್ಞತೆ ನಂದು. ಅಲ್ಲಿ ನನ್ನದು ಹೆಸರು ಆದದ್ದೇ ಅಲ್ಲಿಂದ.
ಓಕೆ.
ಮೀರಾ ಡಾನು ಸುಜಾತ ಅಂತವೇ ನನ್ನನ್ನು ಕರೆಯುವವರು. ಈಗ ಎಲ್ಲ ಕಡೆ ಕೂಡ ರೆಸ್ಪೆಕ್ಟ್ ಇದೆ ನನಗೆ.
ಓಕೆ,
ಅದೊಂದು ನಂದು ತುಂಬ
ಖುಷಿಯಾದಂಥ ವಿಷಯ.
ಅವನು ನನ್ನ ಸಂಘಕ್ಕೆ ನಾನು ಕೊಡುವ ಕೃತಜ್ಞತೆ.
ಓಕೆ, ನೀವು ಇಷ್ಟೊಂದು ಸೋಷಲ್ ಸರ್ವಿಸ್ನ ಮಾಡ್ತಿದ್ರಿ, ಹೇಗೆ ನಿಮಗೆ ಮನೆಯಿಂದ ಯಾವ ಥರ ಸಪೋರ್ಟ್ ಸಿಗ್ತಾಯಿತ್ತು?
ಹೌದು, ಮನೆಯ ಸಪೋರ್ಟ್ನಿಂದಲೇ ನಾನು ಇಷ್ಟು ಬೆಳೆದದ್ದು. ನಾನು ಅದನ್ನು ಮರೆಯುವಂತಿಲ್ಲ ನನ್ನ ಜೀವನದಲ್ಲಿ. ನನ್ನ ಮಕ್ಕಳು ಮತ್ತು ಗಂಡ ಇಬ್ಬರು ಅವರ ಎಲ್ಲ ಮೂವರನ್ನು ಕೂಡ ತುಂಬ ಅಂದರೆ ತುಂಬ ಸಪೋರ್ಟ್ ಅವರದ್ದು. ನನಗೆ ಯಾವಾಗಲೂ ಒಮ್ಮೆ ಕೂಡ ಎಲ್ಲಿಂದ ಬಂದೆ, ರಾತ್ರಿ 12 ಗಂಟೆ 3 ಗಂಟೆ ಬಂದರೂ ಕೂಡ ನನ್ನ ಗಂಡ ಒಮ್ಮೆ ಕೂಡ ನನ್ನನ್ನು ಸಂಶಯದ ದೃಷ್ಟಿಯಿಂದ ನೋಡಲಿಲ್ಲ. ಅದು ಒಂದು ಹೆಣ್ಣಿಗೆ ಸಿಗುವ ಮೊದಲ ಗೌರವ. ಅದನ್ನು ಇಷ್ಟರವರೆಗೆ ಅವರು ನನ್ನ ಬಗ್ಗೆ ಆ ವಿಚಾರ ಯಾವಾಗಲೂ ಎತ್ತಲಿಲ್ಲ. ಅದೊಂದು ನನಗೆ ತುಂಬ
ಹೌದು, ಯಾಕಂತಂದರೆ ಆಶಾ ಕಾರ್ಯಕರ್ತರು ಅಂತ ಹೇಳಿದ್ರೆ ತುಂಬ ಮನೆಗೆ ಹೋಗ್ತೀರಾ, ಯಾರಾದರೂ ಪಾಯಿಂಟ್ ಔಟ್ ಮಾಡ್ಬೋದು.
ಯಾರಾದರೂ ಸಂಶಯ ಪಡುವವರೇ, ನನ್ನ ಗಂಡ ನನ್ನ ಸಂಸಾರದಲ್ಲಿ ಆ ಪ್ರಾಬ್ಲಮ್ ಯಾವತ್ತೂ ಬರಲಿಲ್ಲ.
ಎಷ್ಟು ಸಣ್ಣವರಿರುವಾಗ ಈ ಕೆಲಸ
ನಾನು ನನ್ನ ಮಗು ಸೀನಿಯರ್ KGಗೆ ಹೋಗುವಾಗ ಕೆಲಸಕ್ಕೆ ಸೇರಿದೆ.
ಸೇರಿದ್ರಿ?
ಚಿಕ್ಕವನು ಅವನೇ ತಯಾರು ಮಾಡಿ ಅವನೇ ಚಿಕ್ಕವನದ್ದು ನನಗೆ ತುಂಬ ಸಪೋರ್ಟ್ ಇತ್ತು ನನ್ನ ಈ ಕೆಲಸದಲ್ಲಿ.
ಓಕೆ.
ಅವನೇ ಎಲ್ಲ ತಯಾರು ಮಾಡಿಕೊಂಡು ಹೋಗೋದು ಶಾಲೆಗೆ ಹೋಗ. ನಾನು ಬರುವಾಗ ತಡ ಆದರೆ ಅವನೇ ಬರ್ತಿದ್ದ.
ಓಕೆ,
ದೊಡ್ಡವನ ಹತ್ರ ನಾನಿದ್ದೆ. ಅವನು ಒಂದು ಎರಡನೇ ಕ್ಲಾಸ್ನವರೆಗೆ ನಾನೇ ಕರ್ಕೊಂಡು ಹೋಗ್ತಿದ್ದೆ, ಬಿಟ್ಟು ಬರ್ತಿದ್ದೆ. ಚಿಕ್ಕವನಿಗೆ ನಾನು ಸಮಯ ಕೊಡಲಿಕ್ಕೆ ಆಗಲಿಲ್ಲ.
ಹೌದು.
ಅವನೇ ಎಲ್ಲ. ನನ್ನ ಮಕ್ಕಳು ಕೂಡ ಟ್ಯೂಷನ್ ಕೂಡ ಹೋಗದೆ ಕಲಿತು ಅದರ ಪ್ರತಿಫಲ, ನಾನು ಕೆಲಸ ಮಾಡಿದ್ದು ಪ್ರತಿಫಲ ದೇವರು ನನಗೆ ಮಕ್ಕಳ ಮುಖಾಂತರ ಕೊಟ್ಟರು. ನಾನು ಯಾವಾಗಲೂ ಅವರಿಗೆ ಚಿರಋಣಿ.
ಕಾರಣ ರೀಸನ್ ಕೇಳ್ಬೋದಾ?
ನಾನು ಎನಿಸಿರಲಿಲ್ಲ ನನ್ನ ಮಗ ಒಂದು ಇಂಜಿನಿಯರ್ ಆಗ್ಬೋದು ಅಂತ. ನನ್ನ ಮಗನಿಗೆ ಇಚ್ಛೆ ಇತ್ತು, ನನ್ನ ಹತ್ರ ಅಷ್ಟು ಸಾಧ್ಯವಿರಲಿಲ್ಲ.
ಓಕೆ. ಹ್ಞೂ ಹ್ಞೂ
ನಾನು ಎಷ್ಟು ಹೇಳಿದರೂ ಸಂಬಳ ನಮ್ಮದು ಇಬ್ಬರದ್ದು ಕೂಡ ಇನ್ಕಮ್ ಕಮ್ಮಿತ್ತು.
ಹೌದು.
ನಾನು ಅಷ್ಟು ದೊಡ್ಡ ಯೋಚನೆ ಮಾಡಿ ನನಗೆ ಸಾಲ ಮಾಡಿ ಕಲಿಸಲಿಕ್ಕೆ ಮನಸ್ಸಿರಲಿಲ್ಲ.
ಹ್ಞೂ ಹೌದು.
ಅವನ ಎಜುಕೇಷನ್ ಅವನದ್ದು ಮಾರ್ಕ್ಸ್ ಕೂಡ ಒಳ್ಳೆಯದಿತ್ತು. ಮತ್ತು ನಮ್ಮದು ಕಮ್ಮಿ ಇನ್ಕಮ್ ಅಂತ ಒಂದು ಇದರಲ್ಲಿ ಅವನಿಗೆ ಸೀಟ್ ಸಿಕ್ತು ಇಂಜಿನಿಯರ್ನಲ್ಲಿ.
ಓಕೆ. ಹ್ಞೂ ಹ್ಞೂ
ಒಳ್ಳೆಯ ರೀತಿಯಲ್ಲಿ ಮಗ ಮಾಡಿ ಅವರ ಕಾಲ ಮೇಲೆ ಅವರು ನಿಂತುಕೊಂಡರು. ಅದು ನನಗೆ ಒಂದು ದೊಡ್ಡ ಖುಷಿ ತಾಯಿಯಾಗಿ.
ಓಕೆ. ಸುಜಾತಾ ಗಂಗಾಧರ್ ಶೆಟ್ಟಿ ಅಂತೇಳಿ ನಾವು ಸ್ಟಾರ್ಟಿಂಗಲ್ಲಿ ಏನು ಹೇಳಿದೆ, ನಿಮ್ಮ ಸಂಪೂರ್ಣ ವಿಷಯನ ತಿಳ್ಕೊಂಡು ತುಂಬಾ ಖುಷಿ ಆಯಿತು. ಅದರಲ್ಲೂ ನೀವು ಇಷ್ಟೊಂದು ಟೈಮ್ ಕೊಟ್ಟು ನಿಮ್ಮ ಬಗ್ಗೆ ಒಂದಿಷ್ಟು ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದಕ್ಕೆ ಸೊ ತುಂಬ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ.
ನಿಮಗೂ ಕೂಡ ನಮ್ಮ ಮನೆಗೆ ಬಂದು ನಮ್ಮ ಇಷ್ಟು ಚೆನ್ನಾಗಿ ನನ್ನ ಪರಿಚಯ ಮಾಡಿಕೊಟ್ಟದಕ್ಕೆ ತುಂಬ ತುಂಬ ಧನ್ಯವಾದಗಳು.
Okay, thank you.
ನಮ್ಮ ಚಾನಲ್ನ ಎಲ್ಲ ವಿಡಿಯೋಗಳನ್ನು ನೋಡಲಿಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.